ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಾತಾವರಣ ತುಂಬಾ ಚೆನ್ನಾಗಿದೆ. ಬೆಳ್ಳನ್ ಬೆಳಗ್ಗೆ ಮೋಡ ಮುಚ್ಚಿದ ವಾತಾವರಣ, ಹಾಗೆ ಮಳೆನೂ ಬರ್ತಾ ಇದೆ. ಬನ್ನಿ ಇವತ್ತಿನ ದಿನ ಹೇಗೋಗುತ್ತೆ ಅಂತೇಳಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಜಿಟಿ ಜಿಟಿ ಮಳೆಯಲ್ಲಿ ನಮ್ಮ ಮನೆಯವರ ಜೊತೆಯಲ್ಲಿ ವಾಕಿಂಗ್ ಹೊರಟಿದ್ದೀವಿ. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಮಳೆಯಲ್ಲಿ ನೆನಿಬಾರ್ದು ಅಂತಂದ್ರೂ ವಾಕಿಂಗಿಗೆ ಬಂದಿದ ತಕ್ಷಣವೇ ಮಳೆ ಸ್ಟಾರ್ಟ್ ಆಯಿತು. ಅಂದರೆ ಚಿಕ್ಕ ಚಿಕ್ಕದಾಗಿ ಹನಿಯ ಬೀಳಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ
ನೂರು ಇದು ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಲೇಟ್ ಆಯ್ತು ಇವತ್ತು ವಾಕಿಂಗ್ ಬರೋದು. 5:30ಗೆ ಎದ್ದಿದ್ವಿ ವಾಕಿಂಗ್ ಮಾಡೋಣ ಅಂತಂದ್ಬಿಟ್ಟು. ಆದರೆ ಮಳೆ ಬರೋದು ನೋಡಿ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ಬಂದರೆ 6:30 ಆಗಿದೆ ಈಗ. ಆದರೂ ಮೋಡ ಎಷ್ಟು ಚೆನ್ನಾಗಿ ಹೋಗ್ತಿದೆ ನೋಡಿ. ನಿಮಗೆಲ್ಲ ಕಾಣ್ತಿಲ್ಲ ಅನಿಸುತ್ತೆ, ನನಗೆ ಕಾಣ್ತಾ ಇದೆ. ಮೋಡ ಹೋಗ್ತಾ ಇದೆ ಮುಂದಕ್ಕೆ. ಹಾಗೆ ನಾವು ವಾಕಿಂಗ್ ಮಾಡೋಕ್ಕೆ ಹೊರಟಿದ್ದೇವೆ ಬೆಳ್ಳನ್ ಬೆಳಗ್ಗೆ. ಈ ಬೆಳ್ಳನ್ ಬೆಳಗ್ಗೆ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಎಲ್ಲಿ ನೋಡಿದ್ರು ಮೋಡ ಮುಚ್ಚಿದ ವಾತಾವರಣ, ಹಾಗೆ ಸ್ವಲ್ಪ ಸ್ವಲ್ಪ ಹನಿ ಬೀಳ್ತಾ ಇತ್ತು. ಹಾಗೆ ಇಲ್ಲಿ ಗದ್ದೆಗೆಲ್ಲ ಭತ್ತ ನಾಟಿ ಮಾಡಿದ್ರು. ಇನ್ನು ಸ್ವಲ್ಪ ಬೆಳವಣಿಗೆ ಆದರೆ ಭತ್ತ ನಾಟಿ ಮಾಡಿರೋದು ಎಲ್ಲಿ ನೋಡಿದ್ರು ಹಸ್ರಾಗೆ ಕಾಣ್ತಿರುತ್ತೆ. ಒಂದು ಸ್ವಲ್ಪನಾದ್ರೂ ನೀರು ಕಾಣ್ತಾ ಇರೋದಿಲ್ಲ, ಹೊಲನೂ ಕಾಣೋದಿಲ್ಲ, ಬರೀ ಹಸ್ರಾಗಿ ಕಾಣ್ತಿರುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದಾಗುತ್ತೆ. ಹಾಗೆ ಇವತ್ತು ನಾನು ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಬೇಕು. ಹೊರಗಡೆ ಕೆಲಸ ಇದೆ ಅಂದರೆ ಅಡವಿಟ್ಟಿರೋ ಚಿನ್ನನ ಬಿಡಿಸೋದಕ್ಕೆ ಹೋಗಬೇಕು.
ಒಡವೆ ಬಿಡಿಸ್ಕೊಂಡು ಬರಬೇಕು ಇವತ್ತು ಹೋಗಿ ನಾನು. ಅದರದ್ದೇ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಒಡವೆ ಅಂತೂ ಈ ಜಾಸ್ತಿ ರೇಟ್ ಇದೆಯಲ್ಲ, ಈ ರೇಟಲ್ಲಂತೂ ನಾವು ಒಡವೆ ತಗೊಳೋದಕ್ಕಾಗೋದಿಲ್ಲ. ಹಾಗಾಗಿ ಇಟ್ಟಿರುವ ಒಡವೆನ ಬಿಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ ಈಗ. ಬನ್ನಿ ಹೋಗೋಣ, ಹೋಗಿ ಬಿಡಿಸ್ಕೊಂಡು ಬರೋಣ. ಬಡ್ಡಿ ಭಾಳ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಹೋಗಿ ಬಿಡಿಸ್ಕೊಂಡು ಬರೋಣ.
ಈ ರೀತಿ ಒಡವೆ 1 ಲಕ್ಷ ಆದರೆ ತೊಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಹೆಂಗೆ ಬದುಕಬೇಕು ಹೇಳ್ರಿ. ಮದುವೆಗಳಿಗೆ ಭಾಳ ಕಷ್ಟ ಆಗುತ್ತಪ್ಪ. ಏನೋ ಒಂದು ಆಸೆ ಇರುತ್ತೆ, ನನ್ನ ಮಗಳಿಗೆ ಇಷ್ಟು ಒಡವೆ ಹಾಕಿ ಮದುವೆ ಮಾಡಬೇಕು ಅನ್ನೋದಿರುತ್ತೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಒಂದು ಕಡಿಮೆ ರೇಟ್ ಆದರೆ ತಗೊಬೋದು. 1 ಲಕ್ಷ ಆಗ್ಬಿಟ್ರೆ, 10 ಗ್ರಾಮ್ 1 ಲಕ್ಷ ಆಗ್ಬಿಟ್ರೆ ಯಾವ ನನ್ನ ಮಗ ತಗಂತಾನೆ? ಮದುವೆಗಳಿಗೆ ತುಂಬ ಕಷ್ಟ ಆಗುತ್ತೆ, ಭಾಳ ಕಷ್ಟ ಇದೆ. ನಾವು ಹೋಗ್ತಾ ಇದ್ದೀವಿ ಒಡವೆ ಬಿಡ್ಸ್ಕೊಳೋದಕ್ಕೆ. ನಮ್ಮಮ್ಮನೂ ಸಹ ಒಂದೊಂದು ರೂಪಾಯಿ ಕೂಡಿಟ್ಟು ನನಗೆ ಒಡವೆ ಮಾಡಿಸ್ಕೊಟ್ಟಿದ್ರು. ನಮ್ಮ ಮನೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೇಳಿ ಅಡವಿಟ್ಟಿದ್ರು. ಅದನ್ನ ಈಗ ಅವರೇ ಬಿಟ್ಕೊಡ್ತಾ ಇದ್ದಾರೆ. ಹೋಗ್ತಾ ಇದ್ದೀನಿ ಬಿಡ್ಸ್ಕೊಂಡು ಬರೋದಕ್ಕೆ.
ಈಗ ಒಡವೆ ರೇಟಂತೂ ತುಂಬಾ ರೇಟ್ ಆಗ್ಬಿಟ್ಟಿದೆ. ಎಷ್ಟಾಗಿದೆ ಅಂದರೆ ಲಕ್ಷಕ್ಕೆ ಹತ್ತತ್ರ ಬರ್ತಾ ಇದೆ. ಅಂದರೆ 90,000 91,000 ಆಗಿದೆ ತೊಲ. ಅಂದರೆ 10 ಗ್ರಾಮು ಅಷ್ಟಾದರೆ ತುಂಬಾ ಕಷ್ಟ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ. ಮಕ್ಕಳಿಗೆ ಇಷ್ಟೇ ಒಡವೆ ಹಾಕಿ ಮದುವೆ ಮಾಡಬೇಕು ಅಂತ ಇರುತ್ತೆ ತಂದೆ ತಾಯಿಗಳಿಗೆ. ಈ ರೀತಿ ಅಷ್ಟೊಂದು ರೇಟ್ ಆಗಿಬಿಟ್ರೆ ಅವ್ರು ಎಲ್ಲಿಂದ ತರ್ತಾರೆ? 1 ಲಕ್ಷ ಅಂದರೆ ತುಂಬಾ ಕಷ್ಟನಪ್ಪ ಮದುವೆ ಮಾಡೋದಕ್ಕೆ. ಒಡವೆಗೆ ದುಡ್ಡು ಜೋಡಿಸ್ಬೇಕು, ಹಾಗೆ ಮದುವೆಗಳಿಗೆ ದುಡ್ಡು ಜೋಡಿಸ್ಬೇಕು ಅಂದರೆ ಕಷ್ಟ. ಹಾಗೆ ನಾವು ಅಮೌಂಟ್ನ 100 100 ರೂಪಾಯಿ ತಂದಿದ್ವಿ. ಅದನ್ನ ಎಣಿಸ್ತಾ ಎಣಿಸ್ತಾ ಅವರು ಸಹ ನಗ್ತಾ ಇದ್ದರು, ಇದು ಹೆಂಗೆ ಎಣಿಸ್ಕೊಡ್ಬೇಕು ನಾವು ಅಂತ ಅಂದ್ಬಿಟ್ಟು. ನಾವು ಏನು ಆಸ್ತಿ ಮಾಡಿಲ್ಲ ಅಂತಂದರೆ ಒಡವೆ ಮಾಡಿಟ್ಕೊಂಡ್ರೆ ಅದೇ ಒಂಥರ ಮಿನಿ ಆಸ್ತಿ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ನಮಗೆ ಏನಾದರೂ ಕಷ್ಟ ಇದೆ, ಅಮೌಂಟ್ ಇಲ್ಲ ಅಂತಂದರೆ ಪಟ್ಟಾಗಿ ನೆನ್ಪು ಬರೋದೇ ನಮಗೆ ಒಡವೆ. ಹಾಗಾಗಿ ಅಟ್ಲೀಸ್ಟ್ ಒಡವೆ ಆದರೂ ನಾವು ಮಾಡಿಟ್ಕೋಬೇಕು, ನಮ್ಮ ಕಷ್ಟ ಕಾಲಕ್ಕೆ ಬೇಕಾಗುತ್ತೆ. ನಾವು ಸಹ ಇಲ್ಲಿ ಒಂದು 50 ಗ್ರಾಮಷ್ಟು ಅಂದರೆ 5 ತೊಲ ಒಡವೆನ ಅಡ್ಬಿಟ್ಟಿದ್ವಿ, ಅದನ್ನೇ ಬಿಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಬಿಡಿಸೋಬೇಕಾದ್ರೆ ತುಂಬಾ ಬೇಜಾರಾಗುತ್ತೆ, ಯಾಕೆಂದರೆ ಬಡ್ಡಿ ಅವೆಲ್ಲ ಕಟ್ಟೋದೇ ಬೇಕಾದರೆ ಸ್ವಲ್ಪ ಬೇಜಾರಾಗುತ್ತೆ. ಏನು ಮಾಡೋದಕ್ಕಾಗಲ್ಲ, ನಮ್ಮ ಕಷ್ಟಕ್ಕೆ ಅವ್ರು ಕೊಟ್ಟಿರ್ತಾರಲ್ವ, ಹಾಗಾಗಿ ನಾವು ಬಿಡಿಸ್ಕೊಂಡು ಹೋಗಲೇಬೇಕಾಗುತ್ತೆ. ಮನೆ ಬರೋಷ್ಟೊತ್ತಿಗೆ ಟೈಮು ಆಗಲೇ 2:30 3 ಗಂಟೆ ಆಗೋಯ್ತು. ಇನ್ನೇನು ಅಡುಗೆ ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಮೊಸರನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನನಗೆ ಆದಷ್ಟು ಮಧ್ಯಾಹ್ನ ಟೈಮ್ ಮುದ್ದೆ ಇದ್ರೇ ಚೆನ್ನಾಗಿ, ಆದರೆ ಏನು ಮಾಡ್ತಾರೆ ಟೈಮ್ ಆಗ್ಬಿಡಿತು ಅಂತೇಳಿ ಸಿಂಪಲ್ಲಾಗಿ ಮೊಸರನ್ನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಒಂದು ಪ್ಯಾನಿಗೆ ಆಯಿಲ್ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಳ್ತೀನಿ. ಜೀರಿಗೆ ಆಮೇಲೆ ಹಾಕ್ಕೊಳ್ತೀನಿ, ಈಗ ಹಾಕ್ಕೊಳೋದಿಲ್ಲ. ನನಗೆ ಉದ್ದಿನಬೇಳೆ ಫ್ಲೇವರ್ ಇಷ್ಟ ಆಗುತ್ತೆ ಅಂತೇಳಿ ಸಾಸಿವೆ ಹಾಕ್ಕೊಂಡಿದ ತಕ್ಷಣ ಉದ್ದಿನಬೇಳೆ ಹಾಕ್ಕೊಂಡು ಜೊತೆಗೆ ಹಸಿಮೆಣ್ಸಿನ್ಕಾಯಿ ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಕಲಿಸ್ಕೊಂಡಿದ ನಂತರ ನಾನು ಜೀರಿಗೆ ಹಾಕ್ಕೊಳ್ತೀನಿ. ಈ ರೀತಿ ಜೀರಿಗೆ ಹಾಕ್ಕೊಂಡ್ರೆ ಸಿಯೋದಿಲ್ಲ, ಬಾಯಿಗೆ ಸಿಕ್ಕಿದಾಗ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಜೀರಿಗೆ ಹಾಕಿದ ನಂತರ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡಿದ ನಂತರ ಸಪ್ರೇಟಾಗಿ ನಾನು ಮೊಸರಿಗೆ ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಸ್ವಲ್ಪ ಮೊಸರು ನೀರಾಗಿದ್ರೇ ಚೆನ್ನಾಗಿ. ಹಾಗಾಗಿ ಪ್ಯಾನಿಗೆ ಉರಿನ ಕಮ್ಮಿ ಮಾಡಿಬಿಟ್ಟು ನಂತರ ನಾನು ಒಗ್ಗರಣೆಗೆ ಮೊಸರು ಹಾಕ್ಕೊಂಡು ಮೊಸರಿಗೆ ಕೊತ್ತಂಬರಿ, ಬಿಡಿಸ್ಕೊಂಡು ಇಟ್ಕೊಂಡಿರುವಂತಹ ದಾಳಂಬ್ರಿ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಈ ಗ್ಯಾಪಲ್ಲಿ ನಿಮಗೆ ಉಪ್ಪು ಬೇಕಿದ್ದರೆ ಮತ್ತೆ ಆ್ಯಡ್ ಮಾಡ್ಕೋಬೋದು. ನನಗೆ ಉಪ್ಪು ಬೇಕಾಗಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ದಾಳಂಬ್ರಿ ಹಾಕ್ಕೊಂಡು ನಾನು ಚೆನ್ನಾಗಿ ಕಲಿಸ್ಕೊಂಡು ಒಗ್ಗರಣೆ ರೆಡಿ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ರೆಡ್ ರೆಡ್ ಆಗಿ ಹಾಗೆ ಗ್ರೀನು ವೈಟ್ ಕಲರಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಮೊಸರನ್ನಕ್ಕೆ ಒಗ್ಗರಣೆ. ಇದು ನೋಡಿದ್ರೆ ಹಾಗೆ ತಿನ್ನಬೇಕು ಅಂತ ಅನಿಸ್ತಿದೆ. ಹಾಗೆ ಮಾಡಿಟ್ಕೊಂಡಿರುವಂತಹ ಅನ್ನ ಹಾಕ್ಕೊಂಡೆ ನಾನು.
ತುಂಬಾ ಈಸಿಯಾಗಿ ಫಟಾಫಟಾಗಿ ಮಾಡ್ಕೋಬೋದು ಈ ರೀತಿ ಮೊಸರನ್ನ. ಗ್ಯಾಸ್ಟ್ರಿಕ್ ಇದ್ರೂ ಹೋಗ್ಬಿಡುತ್ತೆ ಮೊಸರನ್ನ ತಿಂದರೆ. ಹಾಗಾಗಿ ನಾನು ಇದನ್ನೇ ಯಾವಾಗಾದರೂ ಸ್ವಲ್ಪ ಟೈಮ್ ಇಲ್ಲ ಅಂತಂದರೆ ನಾನು ಆದಷ್ಟು ಮೊಸರನ್ನ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಮತ್ತು ಅಡುಗೆ ಊಟ ತುಂಬ ಹೆವಿ ಆಗಿತ್ತೆ, ಏನು ಬೇಡ ಅಂತ ಅನಿಸ್ದಾಗಲೂ ಸಹ ನಾನು ಮೊಸರನ್ನನೇ ಮಾಡ್ಕೊಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.
ಅಷ್ಟೇ.